ಇಷ್ಟು ದಿನ ಕೇವಲ ದಲಿತರನ್ನು ಊರಿಂದ ಬಹಿಷ್ಕಾರ ಹಾಕಿರೋದನ್ನು ನೀವು ಕೇಳಿರ್ಬೋದು. ಆದರೆ ಇಲ್ಲೊಂದು ಕಡೆ ಕುರುಬ ಜನಾಂಗದವ್ರನ್ನೂ ಕೂಡ ಊರಿಂದ ಬಹಿಷ್ಕಾರ ಹಾಕಿದ್ದಾರೆ. ಇದು ಆಳಂದ ತಾಲೂಕಿನ ಖಾನಾಪುರ್ ಎಂಬ ಗ್ರಾಮದಲ್ಲಿ ಕುರುಬ ಸಮಾಜದವರು ಒಂದು ಸಂಗೊಳ್ಳಿ ರಾಯಣ್ಣನವರ ವೃತ್ತವನ್ನು ನಿರ್ಮಾಣ ಮಾಡ್ತಾರೆ. ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಹಾಕ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಕಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಲ್ಲಿರುವಂಥ ಲಿಂಗಾಯತ ಸಮಾಜದವರು ಈ ಕುರುಬ ಜನಾಂಗದವ್ರನ್ನ ಊರಿಂದ ಬಹಿಷ್ಕಾರ ಹಾಕಿದ್ದಾರೆ. ಊರೊಳಗಡೆ ಅವರಿಗೆ ಯಾವುದೇ ವಸ್ತುಗಳನ್ನ ಕೊಡ್ತಾ ಇಲ್ಲ ಮತ್ತು ಯಾವುದೇ ಅಂಗಡಿಗಳಿಗೆ ಸೇರಿಸ್ತಾ ಇಲ್ಲ. ಲಿಂಗಾಯತ ಸಮಾಜದ ಸ್ಥಾಪನೆ ಮಾಡಿದಂಥವರು ವಿಶ್ವಗುರು ಬಸವಣ್ಣವರು. ಜಾತೀಯತೆ, ಅಸಮಾನತೆ, ಅಸ್ಪೃಶ್ಯತೆ ಎಲ್ಲದರ ವಿರುದ್ಧ ಹೋರಾಟವನ್ನು ಮಾಡಿದಂಥವರು. ಅಂಥ ಒಂದು ಜನಾಂಗದಲ್ಲಿ ಹುಟ್ಟಿದಂಥ ಇವರು ಬಸವಣ್ಣವರಿಗೆ ಅವಮಾನ ಮಾಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ದ್ವೇಷಿಸುವಂಥವ್ರು ಅಂಬೇಡ್ಕರ್ ಅವರ ಸಿದ್ಧಾಂತ ತತ್ವಗಳನ್ನ ಒಪ್ಕೊಳ್ಳೋಕೆ ಸಾಧ್ಯನಾ?